ಪ್ರಜೆಯಾಗಿದ್ದುಕೊಂಡು ನೀವು ಕೊಟ್ಟ ಮಾತಿಗೆ ನೀವು ನಡ್ಕೊಳ್ಳದೆ ನೀವು ವಿನಾಕಾರಣ ಅಧಿಕಾರದ ಲಾಲಸೆಯಿಂದ ಅಧಿಕಾರಕ್ಕೆ ಅಂಟುಕೊಂಡು ನೀವು ರಾಜೀನಾಮೆನ ಕೊಡೋದು ತಗೊಳ್ಳೋದು, ಕೊಡೋದು ತಗೊಳ್ಳೋದು, ಈ ನಾಟಕ ಆಡ್ತಿರಲ್ಲ. ನೀವು ಆ ಪಶುಗಿಂತ ನೀವು ಹೀನಾಯವಾಗಿದ್ದೀರಿ. ನೀವು ಈಗ ನಾನು ನಿಮಗೆ ಬಹಳ ನಿಷ್ಠುರವಾಗಿ ಹೇಳ್ತಾ ಇದ್ದೀನಿ ಪುಟ್ಟಸ್ವಾಮಿ ಅವರೇ, ನಿಮ್ಮ ಸಮುದಾಯ, ನಾನು ಸಮುದಾಯವನ್ನು ಟೀಕೆ ಮಾಡ್ತಾ ಇಲ್ಲ, ಬಹಳ ಬೆರಳೆಣಿಕೆ ಅಷ್ಟು ನೀವು ಇದ್ದೀರಿ. ಆದರೆ ಇಲ್ಲಿ ದಲಿತ ಸಮುದಾಯ 65, 70, 75 ಸಾವಿರಕ್ಕೂ ಹೆಚ್ಚು ಮತದಾರರಿದ್ದಾರೆ. ನೀವು ಆ ಸಮುದಾಯದ ಬೆಂಬಲವನ್ನು ತಗೊಂಡು ಬಿಜೆಪಿ ಮತ್ತು JDS ಪಕ್ಷದ ಎರಡೂ ಪಕ್ಷದ ಮೈತ್ರಿಯನ್ನ ನೀವು ಪಾಲನೆ ಮಾಡ್ತೀವಿ ಅಂತೇಳಿ ಮತ್ತೆ ನಾನು JDS ಪಕ್ಷಕ್ಕೆ ಸೇರ್ಕೋತೀನಿ, ನನಗೆ ಸ್ಥಾಯಿ ಸಮಿತಿಯನ್ನು ಕೊಡಿ ಅಂತೇಳಿ ನೀವು ಎಲ್ಲವನ್ನೂ ನೀವು ತಗೊಂಡು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ್ರಿ, ತದನಂತರ ಅಧ್ಯಕ್ಷರು ಆದ್ರಿ. ಈಗ ರಾಜೀನಾಮೆ ಕೊಡೋದಕ್ಕೆ ನಿಮ್ಗೇನು ಕಷ್ಟ? ನೀವು ಕೊಟ್ಟ ನಾಲ್ಗೆನ ಏನು ನಿಮ್ಮದು? ನಿಮ್ಮ ನಾಲ್ಗೆ ಏನಾಗಬೇಕು? ನಾಲ್ಗೆಯನ್ನಾಗಿ ಇಟ್ಕೊಳ್ಳಿ, ಮತ್ತೊಂದು ಆಗೋದಕ್ಕೆ ನೀವು ಪ್ರಯತ್ನ ಪಡಬೇಡಿ. ಅದು ನಿಮ್ಮ ಘನತೆಗೆ, ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ, ನಿಮ್ಮ BJP ಮತ್ತು JDS ಪಕ್ಷದ ಮೈತ್ರಿಗೆ ನೀವು ಯಾವತ್ತೂ ಅಪಮೈತ್ರಿಯನ್ನ ನೀವು ತರೋದಕ್ಕೆ ಹೋಗಬೇಡಿ. ನೀವು ಸಾರ್ವಜನಿಕ ಜೀವನಕ್ಕೆ ನೀವು ಎಂಟ್ರಿ ಆಗಿದ್ದೀರಿ. ನೀವು ರಾಜಕಾರಣದಲ್ಲಿ ಯಾವುದೋ ಒಂದು ಕಪ್ಪು ಚುಕ್ಕೆ ನೀವು ತಗೋಬಾರ್ದು. ಒಂದು ಸಮುದಾಯದ ಸಹಾಯ ಮುಂದಿನ ದಿನಗಳಲ್ಲಿ ನನಗೆ ಬೇಕಾಗುತ್ತೆ, ಆ ಸಮುದಾಯದ ನಾನು ವಿರೋಧ ಕಟ್ಕೋಬಾರ್ದು ಅಂತಕ್ಕಂಥ ಗೌರವ ನಿಮಗೆ ಇದ್ದರೆ ನೀವು ಬಂದು ಈ ಕ್ಷಣದಲ್ಲಿ ನೀವು ರಾಜೀನಾಮೆಯನ್ನು ಕೊಟ್ಟು ಆ ಸಿದ್ದರಾಜ್ ಅವರು ನಿಮಗೆ ಹೇಗೆ ಅಧ್ಯಕ್ಷರು ಮಾಡೋದಕ್ಕೆ ನಿಮ್ಗೇನು ನಿಮ್ಮ ಮನುಷ್ಯತ್ವನೇ ಇಲ್ವೇನ್ರಿ? ನಿಮಗೆ ಆ ಬೂದಿನೂ ಗುಡ್ಲೆ ಮತ್ತು ನಿಮಗೆ ಬಂದು ನಿಮಗೆ ಮತ ಹಾಕೋದಲ್ಲ. ನೀವು ಮನುಷ್ಯರು, ನೀವು ರಾಕ್ಷಸರ ನೀವು ಅಂತ ಕೇಳಬೇಕಾಗುತ್ತೆ. ನಾನಿವತ್ತು ನಿಮಗೆ ಸಿಂಗಲ್ ವರ್ಡ್ ಹೇಳ್ತಾ ಇದ್ದೀನಿ ಅಂದರೆ ಇಡೀ ನೀವು ಸಮುದಾಯಕ್ಕೆ ನೀವು ಬಹಳ ಅಪಚಾರ ಮಾಡಿದ್ದೀರಿ. ಬಾಬಾ ಸಾಹೇಬರಿಗೆ, ಸಂವಿಧಾನಕ್ಕೆ, ಭಾರತೀಯ ಜನತಾ ಪಕ್ಷದ ಮತ್ತು JDS ಪಕ್ಷದ ಮೈತ್ರಿ ಧರ್ಮಕ್ಕೆ ನೀವು ಘೋರ ಅಪಚಾರವನ್ನು ಮಾಡಿದ್ದೀರಿ. ಇವತ್ತು ನೀವು ಈ ಪ್ರಬಲವಾದ ಕೋಮನ್ನ ಎದುರಾಕೊಂಡ್ರೆ ಅದರ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನ ನಾನು ನಿಮಗೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ನಿಮಗೆ ನೈತಿಕತೆ ಅನ್ನೋದಿದ್ರೆ, ನಿಮಗೆ ಅಷ್ಟೋ ಇಷ್ಟೋ ಮಾನ ಮರ್ಯಾದೆ ಅನ್ನೋದೇನಾದರೂ ಇದ್ದರೆ, ರಾಜಕಾರಣದಲ್ಲಿ ನಾನು ಮುಂದುವರಿಬೇಕು ಅಂತಿದ್ರೆ ನೀವು ಈ ಕೂಡಲೇ ನೀವು ರಾಜೀನಾಮೆಯನ್ನು ಕೊಟ್ಟು ಸಿದ್ದರಾಜ್ ಅವರಿಗೆ ಅಧ್ಯಕ್ಷನ ಮಾಡೋದಕ್ಕೆ ನೀವೇ ನಿಂತ್ಕೊಂಡು ಮಾಡಿ. ಇಡೀ ನಮ್ಮ ಸಮುದಾಯ ನಿಮ್ಮ ಜೊತೆಲಿ ಇರ್ತದೆ. ಇದಕ್ಕೆ ನೀವು ವಿರುದ್ಧವಾಗಿ ನಡ್ಕೋಬೇಡಿ. ಅಧಿಕಾರ ಶಾಶ್ವತ ಅಲ್ಲ. ಇನ್ನು 3 ತಿಂಗಳು 4 ತಿಂಗಳಲ್ಲಿ ನೀವೇನು ಗುಡ್ಡೆ ಹಾಕೊಳ್ಳೋದಿಲ್ಲ. ಒಂದು ಮೀಟಿಂಗ್ ಮಾಡೋಕ್ಕಾಗಲ್ಲ. ಪುರುಷನ ಮುಖ್ಯಾಧಿಕಾರಿ ನೀವು ನೀವೇ ಮಾಡ್ಕೊಳ್ಳಿ ಅಂತ ಎದ್ದು ಹೋಯ್ತಾವ್ರೆ. ನಿಮ್ಮ ಅಜಾಗರೂಕತೆ ತೋರಿಸುತ್ತೆ ಅಲ್ಲಿ ನೀವು ಅಧ್ಯಕ್ಷರಾಗಿದ್ಕೊಂಡು.
ನಮ್ಮ ಇಬ್ಬರು BJP ಮತ್ತು JDS ಪಕ್ಷದ ಸದಸ್ಯರುಗಳು ನಿಮಗೆ ಬೆಂಬಲ ಕೊಟ್ಟದ್ರಿಂದ ನೀವು ಇಲ್ಲಿ ತನಕ ನೀವು ಪ್ರತಿಯೊಂದು ಮೀಟಿಂಗನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀರಿ. ಅದನ್ನು ನೀವು ಗಮನದಲ್ಲಿಟ್ಕೊಂಡು ನೀವು ರಾಜೀನಾಮೆಯನ್ನು ಕೊಟ್ಟು ನೀವೇ ನಿಂತು ಸಿದ್ದರಾಜ್ ಅವರನ್ನ ಅಧ್ಯಕ್ಷತೆಯನ್ನು.